ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಈ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪೂಜಾ ವ್ಯವಸ್ಥೆ ಇರ್ತದೆ. ಪ್ರತಿದಿನ ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಕೂಡ ಪೂಜೆ ಇರ್ತದೆ. ಆದ್ರೆ ವಿಶೇಷವಾಗಿ ಮಂಗಳವಾರ, ಶನಿವಾರ, ಭಾನುವಾರ ಅತಿ ಹೆಚ್ಚಿನ ಸಂಖ್ಯೆಯ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ. ಮಂಗಳವಾರ, ಶನಿವಾರ ಆಂಜನೇಯನ ವಾರ, ಭಾನುವಾರ ಸೂರ್ಯನ ವಾರ. ಮತ್ತೆ ಅದರ ಜೊತೆಯಲ್ಲಿ ಸರ್ಕಾರಿ ರಜಾ ದಿನಗಳು, ಹಿಂದೂ ಹಬ್ಬಗಳು, ಅಮಾವಾಸ್ಯೆ ಪೌರ್ಣಮಿ ದಿನ ಕೂಡ ಭಕ್ತಾದಿಗಳು ಹೆಚ್ಚು ಹೆಚ್ಚು ಬರ್ತಾ ಇರ್ತಾರೆ. ಮತ್ತೆ ಇಲ್ಲಿ ಪ್ರತಿ ಪೌರ್ಣಮಿ ದಿನ ಭಜನೆ ಇರ್ತದೆ. ಬೆಳಗ್ಗೆ ಕೂಡ ಭಜನೆ ಇರ್ತದೆ, ಮತ್ತೆ ಸಂಜೆ ಕೂಡ ಭಜನೆ ಇರ್ತದೆ. ಮತ್ತೆ ಅಮಾವಾಸ್ಯೆ ದಿನ ಹೋಮಗಳಿರುತ್ತೆ. ಹೀಗಾಗಿ ಹೋಮಗಳಲ್ಲಿ ಭಾಗವಹಿಸೋರು ಕೂಡ ಸಂಪರ್ಕ ಮಾಡ್ಬೋದು. ದೇವಸ್ಥಾನದ ನಂಬರ್ಗೆ ಸಂಪರ್ಕ ಮಾಡಿಬಿಟ್ಟು ಹೋಮಗಳಲ್ಲಿ ಭಾಗವಹಿಸ್ಬೋದು. ಮತ್ತೆ ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಭಕ್ತಾದಿಗಳೇನಂತಂದ್ರೆ ಹರಕೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಬಂದಿಲ್ಲಿ ಹರಕೆ ಚೀಟಿಯನ್ನ ಬರ್ದಾಕ ಹೋಗ್ತಕ್ಕಂತಹ ಸಂಪ್ರದಾಯ ಇದೆ. ಇಲ್ಲಿ ಸ್ವಾಮಿ ಹೆಸರನ್ನು ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಅವರ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಬರೆದ್ಬಿಟ್ಟು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಅರ್ಶಿನ ಹಚ್ಬಿಟ್ಟು ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಹರಕೆಗಳು ಈಡೇರಿದಾದ್ಮೇಲೆ ಹರಕೆಗಳನ್ನ ತೀರಿಸ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಯಾರಿಗೆ ಆದಿತ್ಯ ಹೃದಯ ಬರುತ್ತೆ ಅವ್ರಿಗೆ ಡೆಫಿನೆಟ್ ಆಗಿ ಇಮ್ಮಿಡಿಯೇಟ್ ಆಗಿ ಅವರ ಹರಕೆಗಳು ಈಡೇರ್ತಾ ಇರ್ತದೆ. ಹೀಗಾಗಿ ಪ್ರತಿದಿನ ಬೆಳಗ್ಗೆಲೆ ಎದ್ದು, ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಸೂರ್ಯ ನಮಸ್ಕಾರ ಮಾಡಿ ಪ್ರತಿದಿನ ಯಾರು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ಅಂದ್ರೆ ಸೂರ್ಯನಿಗೆ ಆರ್ಘ್ಯವನ್ನು ಕೊಟ್ಟು ಅವರು ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡ್ತಾರೆ, ಅವರಿಗೆ ಇಮ್ಮಿಡಿಯೇಟ್ ಆಗಿ ಡೆಫಿನೆಟ್ ಆಗಿ ಅವರ ಕೆಲಸಗಳಾಗ್ತಾ ಇರ್ತದೆ. ಇದು ಆ ಪ್ರತಿಯೊಬ್ಬರಿಗೂ ಕೂಡ ಭಕ್ತರ ಅನುಭವಗಳಿದು. ಅಂದ್ರೆ ಆದಿತ್ಯ ಹೃದಯ ಸ್ತೋತ್ರ ಯಾರಿಗೆ ಬಾಯಿಗೆ ಹೇಳ್ಕೊಳಕ್ ಬರುತ್ತೆ ಅವರಿಗೆ ಇಮ್ಮಿಡಿಯೇಟ್ ಆಗಿ, ಅವರೇನು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಕಾಯ್ಬೇಕಾಗಿರಲ್ಲ, ಅವ್ರ ಎಲ್ಲ ಭಕ್ತರ ಕೋರಿಕೆಗಳು ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತದೆ. ಇವತ್ತು ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡಿ ಇವತ್ತು ಲಕ್ಷಾಂತರ ಜನ ಅದರ ಒಳಿತನ್ನ ಕಾಣ್ತಾ ಇದ್ದಾರೆ.